ಕೆಲಸವೆಲ್ಲ ಗೋವಿಂದ, ಕೆಲಸದ ಭದ್ರತೆ ಗೋವಿಂದ, ಬೆವರಿನ ಬದುಕು ಗೋವಿಂದ, ಬೆವರಿನ ಪಾಲು ಗೋವಿಂದ, ಸರ್ಕಾರ ಗೋವಿಂದ.
ಗಗನಕ್ಕೇರುತ್ತಿರುವ ಬೆಲೆ ಏರಿಕೆ ನಿಯಂತ್ರಿಸದ ಸರ್ಕಾರ ಜನಸಾಮಾನ್ಯರನ್ನ ಹೈರಾಣು ಮಾಡುತ್ತಿದೆ. ಕೇಂದ್ರ ಸರ್ಕಾರ ಅಧಿಕಾರದಲ್ಲಿರುವಷ್ಟು ಜನಸಾಮಾನ್ಯರಿಗೆ ತೊಂದರೆ ತಪ್ಪಿದ್ದಲ್ಲ. ಸರ್ಕಾರ ತೊಲಗಿಸಿ ಗಗನಕ್ಕೇರುತ್ತಿರುವ ಬೆಲೆ ಇಳಿಕೆ ಮಾಡಿ ಎಂದು ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಅಂಕೋಲಾದಲ್ಲಿ ಶನಿವಾರದಂದು ಕಣ್ಣಿಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಲಾಯಿತು.
ಗ್ಯಾಸ್ ಮೇಲೆ ಏರಿದ ಬಿಜೆಪಿ ಸರ್ಕಾರಕ್ಕೆ, ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಗ್ಯಾಸ್ ಮೇಲೆ ಏರಿದ ಬಿಜೆಪಿ ಸರ್ಕಾರಕ್ಕೆ, ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಪ್ರಧಾನಮಂತ್ರಿ ಮೋದಿ ಕಣ್ಣೀರು ಒರೆಸುವ ಭರವಸೆ ನೀಡಿ ಕಣ್ಣೀರು ಇನ್ನೂ ಹೆಚ್ಚುವಂತೆ ಮಾಡಿದ್ದಾರೆ. ಕೋವಿಡ್ ಮತ್ತು ನೆರೆಯಿಂದ ಜನತೆ ತೊಂದರೆ ಅನುಭವಿಸುತ್ತಿರುವ ಸಂದರ್ಭದಲ್ಲಿ ಬೆಲೆ ಏರಿಕೆ ಮಾಡಿರುವುದು ಸರಿಯಾದುದಲ್ಲ. ಕಾರ್ಮಿಕರ ಸಂಕಷ್ಟಕ್ಕೆ ಸ್ಪಂದಿಸುತ್ತೇವೆಂದು ಪ್ರಮಾಣ ವಚನ ಸ್ವೀಕರಿಸಿದ ಮಹಿಳಾ ಸಚಿವರೇ ಇದೀಗ ಬೆಲೆ ಏರಿಕೆಯಾದರೂ ಸುಮ್ಮನಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಂದು ಪೆಟ್ರೋಲ್ ಬೆಲೆಯನ್ನ ಸ್ವಲ್ಪ ಏರಿಸಿದ ಸಂದರ್ಭದಲ್ಲಿ ಬೊಬ್ಬೆ ಹೊಡೆದವರು ಈಗ ಅಧಿಕಾರ ದೊರೆತ ತಕ್ಷಣ ಬಾಯಿ ಮುಚ್ಚಿ ಕುಳಿತಿರುವುದೇಕೆ? ಬೆಲೆ ಗಗನಕ್ಕೇರುತ್ತಿದೆ, ಜನರ ಸಂಕಷ್ಟಕ್ಕೆ ಸ್ಪಂದಿಸಬೇಕಾದ ನೀವು ನಿದ್ದೆ ಮಾಡುತ್ತಿದ್ದೀರಾ ಎಂದು ಸುಜಾತಾ ಗಾಂವ್ಕರ್ ಬಿಜೆಪಿ ಸರ್ಕಾರವನ್ನ ಪ್ರಶ್ನಿಸಿದರು.
ಇವತ್ತಿನ ಈ ಒಂದು ಸನ್ನಿವೇಶದಲ್ಲಿ ದಿನಕ್ಕೆ ದಿನಕ್ಕೆ ಏರುತ್ತಿರುವಂತಹ ಸಿಲಿಂಡರ್ನ ಬೆಲೆ ಜನರ ಕಣ್ಣೀರನ್ನ ಒರೆಸುವುದಲ್ಲ, ಕಣ್ಣೀರನ್ನ ದಾರಿಯಾಗಿ ಹರಿಸುವಂತಹ ಒಂದು ಪರಿಸ್ಥಿತಿಯನ್ನು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ನಮಗೆ ತಂದೊಡ್ಡಿದೆ. ಉಜ್ವಲ ಗ್ಯಾಸ್ ಅನ್ನ ಕೊಟ್ಕೊಂಡು ಕಣ್ಣೀರು ಒರೆಸ್ತೇನೆ ಅಂತ ಹೇಳ್ಕೊಂಡು ಇವತ್ತಿನ ಈ ಇದರಲ್ಲಿ ಮೊನ್ನೆ ಮೊನ್ನೆ ಸಹ 25 ರೂಪಾಯಿ ಇಷ್ಟೆಲ್ಲ ಪ್ರತಿಭಟನೆ ನಡೀತಾ ಇದ್ರು ಜನರು. ಈ ರೀತಿಯಾಗಿ ಕೊರೋನಾ ಅಂತ ಪರಿಸ್ಥಿತಿ, ಒಂದ್ ಬದಿಗೆ ಪ್ರಕೃತಿ ವಿಕೋಪದಲ್ಲಿ ನಲುಗಿ ಹೋದಂತಹ ಸಂದರ್ಭದಲ್ಲಿ ಜನರ ಮೇಲೆ ಹೊರೆಯನ್ನಾಗುವಂತ ಈ ಸಿಲಿಂಡರ್ನ ಬೆಲೆಯನ್ನ ದಿನ ದಿನ ಏರಿಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮಲ್ಲಿ ನೋಡ್ತಾ ಇದ್ದೇವೆ, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿದ್ರಿಂದ ಪ್ರತಿಯೊಂದು ಸಾಮಾನುಗಳ ಬೆಲೆ ಸಹ ಇವತ್ತು ಗಗನಕ್ಕೇರಿದೆ. 124 ಕ್ರೂಡ್ ಆಯಿಲ್ ಬೆಲೆ ಇದ್ದಾಗಲೂ ಸಹ 50ರಿಂದ 60 ರೂಪಾಯಿಯನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು. ಆ ಟೈಮ್ ನಲ್ಲಿ ಇವತ್ತು ಕೇವಲ ಒಂದು 25 ರೂಪಾಯಿನ ಏರಿಸಿದಕ್ಕಾಗಿ ನಮ್ಮ ಬಿಜೆಪಿ ಸರ್ಕಾರದ ಎಲ್ಲ ಮಹಿಳಾ ಮಣಿಗಳು ದಾರಿಯಲ್ಲಿ ನಿಂತು ಬಾಯ್ ಬಾಯ್ ಬಡ್ಕೊಂಡ್ರು. ಯಾಕೆ ಈ ರೀತಿ? ಅವ್ರು ಈಗ ಎಲ್ಲ ನಮ್ಮಲ್ಲಿ ಹೇಳ್ತಾ ಇದ್ದೇನೆ, ಎಲ್ಲ ಅನೇಕ ಮಹಿಳೆಯರು ಇವತ್ತು ಎಂಪಿಗಳ ಸಚಿವರಾಕ ಕೂತ್ಕೊಂಡಿದ್ದೀರಿ. ಯಾರಿಗೂ ಇವತ್ತಿನ ಕಣ್ಣು ಕಾಣಿಸ್ತಾ ಇಲ್ವಾ? ನಮ್ಮ ಮಹಿಳೆಯರ ಕಂಬ ಇವು ಕಣ್ಣೀರು ನಿಮಗೆ ಕಾಣಿಸ್ತಾ ಇಲ್ವಾ? ಎಲ್ಲರೂ ಯಾಕೆ ನೀವು ಜನಪ್ರತಿನಿಧಿಗಳಾಗಿದ್ದವರು, ಜನರ ಸಲುವಾಗಿದ್ದವರು, ಜನರಿಗಾಗಿ ಹೋರಾಡ್ತೆ ಅಂತ ಹೇಳ್ಕೊಂಡು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತ ಎಲ್ಲರೂ ಸಹ ಇವತ್ತು ಕಣ್ಣೀರನ್ನು ಕಣ್ಣು ಮುಚ್ಕೊಂಡು ಕೊಡ್ತಿದ್ದೀರಿ.
ಇನ್ನು ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ವಿನೂತನ ಪ್ರತಿಭಟನೆಯಲ್ಲಿ ಮಹಿಳೆಯರು ಪಾಲ್ಗೊಂಡು ಬಿಜೆಪಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು.
ಗ್ಯಾಸ್ ಮೇಲೆ ಏರಿದ ಬಿಜೆಪಿ ಸರ್ಕಾರಕ್ಕೆ, ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ.
ಈ ಸರ್ಕಾರ ಹೀಗೆಯೇ ಮುಂದುವರೆದಲ್ಲಿ ಜೀವನ ಸಂಕಷ್ಟಕ್ಕೆ ಸಿಲುಕಲಿದೆ ಎಂದು ಹಾಡಿನ ಮೂಲಕ ಪ್ರತಿಭಟನೆ ನಡೆಸಿದರು.
ಕೆಲಸವೆಲ್ಲ ಗೋವಿಂದ, ಕೆಲಸದ ಭದ್ರತೆ ಗೋವಿಂದ, ಬೆವರಿನ ಬದುಕು.
ಪ್ರತಿಭಟನೆಯಲ್ಲಿ ಪ್ರಮುಖರಾದ ಮಂಜುಳಾ ವರ್ಣೇಕರ್, ಶಾಂತಿ ಆಗೇರ್, ಜೀವಿತಾ ಗಾಂವ್ಕರ್, ಲಲಿತಾ ನಾಯ್ಕ್, ಪಾಂಡುರಂಗ ಗೌಡ, ರಾಜೇಶ್ ನಾಯ್ಕ್, ಪುಟ್ಟು ಬಮ್ಮಿಗುಡಿ, ಸುರೇಶ್ ನಾಯ್ಕ್, ಸುಂದರ್ ಕಾರ್ವಿ, ಮಂಜುನಾಥ್ ನಾಯ್ಕ್ ಸೇರಿದಂತೆ ನೂರಾರು ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ತಹಶೀಲ್ದಾರ್ ಆರ್ವಿ ಕಟ್ಟಿ ಮನವಿ ಸ್ವೀಕರಿಸಿದರು.
Karavali Munjavu digital YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.